ನಗರದ ಪ್ರೆಸ್ಕ್ಲಬ್ನಲ್ಲಿಂದು ಕರ್ನಾಟಕ ಭೀಮಸೇನೆ ರಾಜ್ಯ ಘಟಕದ ವತಿಯಿಂದ ರಾಜ್ಯಾಧ್ಯಕ್ಷರಾದ ಶಂಕರ್ ರಾಮಲಿಂಗಯ್ಯ ಅವರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು ಸುದ್ದಿಗೋಷ್ಠಿ ಕುರಿತು ಮಾತನಾಡಿದ ಶಂಕರ್ ರಾಮಲಿಂಗಯ್ಯ ಅವರು ಕರ್ನಾಟಕ ಭೀಮಸೇನೆ ರಾಜ್ಯ ಘಟಕದ ವತಿಯಿಂದ ರಾಜ್ಯಾದ್ಯಂತ ಏಕಕಾಲಕ್ಕೆ ಇಂದು ಸುದ್ದಿಗೋಷ್ಠಿಯನ್ನು ನಡೆಸುತ್ತಿದ್ದು ನಮ್ಮ ರಾಜ್ಯದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇನ್ನೂರ ಐವತ್ತಡಿ ಆಳೆತ್ತರದ ಪ್ರತಿಮೆ ನಿರ್ಮಾಣ ಮಾಡಬೇಕೆಂದು ಕರ್ನಾಟಕ ಭೀಮಸೇನೆ ವತಿಯಿಂದ ಸಮುದಾಯದ ಪರವಾಗಿ ಹಾಗೂ ಬಿ ಆರ್ ಅಂಬೇಡ್ಕರ್ ಅವರ ಅನುಯಾಯಿಗಳ ಪರವಾಗಿ ಕರ್ನಾಟಕ ರಾಜ್ಯದಲ್ಲಿ ಅಂಬೇಡ್ಕರ್ ಅವರ ಇನ್ನೂರ ಐವತ್ತು ಅಡಿ ಎತ್ತರದ ಬೃಹತ್ ಪ್ರತಿಮೆ ರಾಜಧಾನಿ ಬೆಂಗಳೂರಿನಲ್ಲಿ ನಿರ್ಮಾಣ ಮಾಡಬೇಕೆಂದು ದಿನಾಂಕ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಲ್ಲಿಯವರೆಗೆ ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲೂ ಜಿಲ್ಲಾಧಿಕಾರಿಗಳಿಗೆ ಏಕಕಾಲಕ್ಕೆ ಮನವಿ ಪತ್ರಗಳನ್ನು ಸಲ್ಲಿಸಿರುತ್ತೇವೆ ಈ ಹಿಂದೆ ನಡೆದ ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲೂ ಬೆಳಗಾವಿ ಚಲೋ ಹೋರಾಟದ ಮೂಲಕ ನೂರಾರು ಜನ ಭೀಮಸೇನೆ ಕಾರ್ಯಕರ್ತರು ಹಾಗೂ ದಲಿತ ಪರ ಎಲ್ಲರೂ ಸೇರಿ ಮನವಿ ಸಲ್ಲಿಸಿದ್ದೇವೆ ಈ ವಿಚಾರವಾಗಿ ರಾಜ್ಯ ಸರ್ಕಾರ ದಿನಾಂಕ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ವಿಧಾನಸೌಧದಲ್ಲಿ ನಡೆದ ಐದು ನೂರಕ್ಕೂ ಹೆಚ್ಚು ದಲಿತ ಸಂಘಟನೆಗಳ ಮುಖಂಡರು ಪಾಲ್ಗೊಂಡಿದ್ದ ಸಭೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಇನ್ನೂರ ಐವತ್ತೆತ್ತರದ ಪ್ರತಿಮೆ ನಿರ್ಮಾಣ ಮಾಡಬೇಕೆಂದು ರಾಜ್ಯ ಸರ್ಕಾರಕ್ಕೆ ಆ ಸಭೆಯಲ್ಲಿ ಎಲ್ಲ ಸಂಘಟನೆಗಳು ಬೆಂಬಲ ಸೂಚಿಸಿದ್ದವು ಇವೆಲ್ಲವನ್ನು ಗಮನಿಸಿದ ರಾಜ್ಯ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಏಪ್ರಿಲ್ ಹದಿನಾಲ್ಕರಂದು ನಡೆದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿ ಎಂದು ರಾಜ್ಯ ಸರ್ಕಾರ ಪ್ರತಿಮೆ ಮಾಡಲು ಘೋಷಣೆ ಮಾಡಿದ್ದು ನಿಜಕ್ಕೂ ಶ್ಲಾಘನೀಯವಾದುದು ಹೀಗಾಗಿ ನುಡಿದಂತೆ ನಡೆದ ಸರ್ಕಾರದ ನಡೆಗೆ ವ್ಯಾಪಕವಾಗಿ ಪ್ರಶಂಸೆ ವ್ಯಕ್ತವಾಗಿದ್ದು ನಾಂಕ ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಸರ್ಕಾರ ನೀಲಿ ನಕ್ಷೆ ಹಾಗೂ ಸ್ಥಳ ಸೂಚಿಸುವ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಪ್ರತಿಮೆ ನಿರ್ಮಾಣ ಮಾಡಲು ಬೆಂಗಳೂರಿನ ಧ್ಯಾನಭಾರತಿ ವಿಶ್ವವಿದ್ಯಾನಿಲಯ ಆವರಣದಲ್ಲಿ ಸ್ಥಳ ಸೂಚಿಸಿರುತ್ತಾರೆ ಕರ್ನಾಟಕ ಭೀಮಸೇನ ಸಂಘಟನೆಯು ಮನವಿಗೆ ಸ್ಪಂದಿಸಿದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಮತ್ತು ಈ ಒಂದು ವಿಷಯಕ್ಕೆ ಬೆಂಬಲ ಸೂಚಿಸಿದ ರಾಜ್ಯದ ಎಲ್ಲಾ ದಲಿತ ಹಾಗೂ ಪ್ರಗತಿಪರ ಸಂಘಟನೆ ಮುಖಂಡರಿಗೂ ಮನವಿ ಸಲ್ಲಿಸಲು ನಿರಂತರವಾಗಿ ನಮ್ಮ ಜೊತೆ ಸಹಕರಿಸಿದ ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೂ ಇಂದಿನ ಪತ್ರಿಕಾಗೋಷ್ಠಿ ಆಯೋಜನೆ ಮಾಡಿ ಅಧ್ಯಕ್ಷರಾದ ಶಂಕರ್ ರಾಮಲಿಂಗಯ್ಯ ಅವರು ಎಲ್ಲರಿಗೂ ಸಿಹಿ ಹಂಚುವ ಮೂಲಕ ಸಂತಸವನ್ನ ವ್ಯಕ್ತಪಡಿಸಿದರು ಈ ಈ ಸುದ್ದಿಗೋಷ್ಠಿಯಲ್ಲಿ ಮಹಿಳಾ ಹೋರಾಟಗಾರ ಮಧುವರ್ಯ ಸಂಘಟನೆಯ ಪದಾಧಿಕಾರಿಗಳಾದ ವಿಜಯ್ ಕುಮಾರ್ ಮಂಜುನಾಥ್ ಸಿದ್ದಾಪುರ್ ಮಂಜುನಾಥ್ ದಲಿತ ರಮೇಶ್ ಕಿರಣ್ ಸೇರಿದಂತೆ ಹಲವು ಮುಖಂಡರು ಮತ್ತು ನಗರದ ಎಲ್ಲಾ ಇಪ್ಪತ್ತೆಂಟು ಕ್ಷೇತ್ರಗಳ ಸಂಘಟನಾ ಮುಖಂಡರು ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು ಒಂದು ಮನವಿಯನ್ನ ಅವರು ತೆಗೆದುಕೊಂಡು ಈ ಒಂದು ಹೋರಾಟಕ್ಕೆ ಒಂದು ಜಯವನ್ನ ಕೊಟ್ಟಿದ್ದಾರೆ ಅವರಿಗೆ ಈ ಮೂಲಕವಾಗಿ ನಾವು ಅಭಿನಂದನೆಗಳನ್ನ ಸಲ್ಲಿಸ್ಬೇಕು ವಿಶೇಷವಾಗಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿರುವಂತಹ ಮಾದೇವಪ್ಪನವರು ಈ ಒಂದು ಕಾರ್ಯ ಆಗ್ಲೇಬೇಕು ಅಂತ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಂಡು ಮನವಿ ಮಾಡಿಕೊಂಡು ಈ ಒಂದು ಕಾರ್ಯವನ್ನ ಕಾರ್ಯಗತಗೊಳಿಸಿದ್ದಾರೆ ಶ್ರೀ ಮಾಧೇವಪ್ಪನವರಿಗೂ ಕೂಡ ಈ ಮೂಲಕವಾಗಿ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತೇವೆ ವಂದನೆಗಳನ್ನು ಕೂಡ ಸಲ್ಲಿಸ್ತೇವೆ ಇವತ್ತು ಇದೊಂದು ಜಯ ಅಂತಾನೆ ಅನ್ನಿಸ್ಬಹುದು ಅಂತ ನಮ್ಗೆಲ್ಲ ಅನ್ಸಿದೆ ಹಾಗೆ ಇಡೀ ಭಾರತದಲ್ಲಿ ಭಾರತ ಅಲ್ಲ ಇಡೀ ವಿಶ್ವಾದ್ಯಂತ ನೂರ ತೊಂಬತ್ ಮೂರು ದೇಶಗಳು ಏನು ಒಂದು ಜ್ಞಾನ ಜ್ಯೋತಿ ಜ್ಞಾನ ಭಂಡಾರ ಅಂತ ನಮ್ಮ ಅಂಬೇಡ್ಕರ್ ಸಾಹೇಬರನ್ನ ಕರೀತಾರೋ ಇಡೀ ಜಿಲ್ಲೆಗಳಲ್ಲಿ ಇಡೀ ತಾಲೂಕುಗಳಲ್ಲಿ ಅಥವಾ ಇಡೀ ದೇಶಾದ್ಯಂತ ಎಲ್ಲೆಡೆ ಅಂಬೇಡ್ಕರ್ ಪ್ರತಿಮೆ ಆಗ್ಬೇಕು ಆ ಪ್ರತಿಮೆಯ ಹಿಂದೆ ಒಂದು ಜ್ಞಾನ ಒಂದು ಬೆಳಕು ಮೂಡಬೇಕು ಜ್ಞಾನ ಅಂದ್ರೆ ಏನು ಒಂದು ಗ್ರಂಥಾಲಯ ಆಗಿರ್ಲಿ ವಿಶೇಷವಾದಂತಹ ಗ್ರಂಥಾಲಯ ಆಗಿರ್ಲಿ ಅದು ಜ್ಞಾನ ಜ್ಯೋತಿಯನ್ನ ಎಲ್ಲೆಡೆ ಹರಡುವಂತಹದ್ದು ಆಗ್ಬೇಕು ಅನ್ನೋದು ನಮ್ಮ ನಿಲುವಾಗಿದೆ ಈ ನಿಟ್ಟಿನಲ್ಲಿ ಸಂತೋಷವಾಗಿದೆ ಸರ್ಕಾರಕ್ಕೆ ಈ ನಿಟ್ಟಿನಲ್ಲಿ ಅವ್ರಿಗೂ ಕೂಡ ಅಭಿನಂದನೆಗಳು ವಂದನೆಗಳನ್ನ ಸಲ್ಲಿಸ್ತಾ ಈ ಒಂದು ಗೋಷ್ಠಿಗೆ ನನ್ನನ್ನು ಕೂಡ ಬರ ಶ್ರೀ ಶಂಕರ ಶಂಕರಾವ್ಲಿ ಅವರಿಗೆ ಈ ಮೂಲಕವಾಗಿ ನಾನು ಮನದಾಳದಿಂದ ಧನ್ಯವಾದಗಳನ್ನ ಹೇಳ್ತೇನೆ ನಮಸ್ಕಾರ ಜೈ ಹೀವಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಸಹೋದರಿ ಬಗ್ಗೆ ನಮ್ಮ ಕರ್ನಾಟಕ ಭೀಮಸ ಸಂಘಟನೆ ತುಂಬೂರದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಸೊ ಈಗ ಕರ್ನಾಟಕ ಭೀಮಸೇನೆ ಸಂಘಟನೆ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣಕ್ಕೆ ಪಟ್ಟಂತಹ ಕಷ್ಟ ಶ್ರಮ ಮತ್ತೆ ನಮ್ಮ ಜೊತೆಗೆ ಕೈ ಜೋಡಿಸಿದಂತಹ ಎಲ್ಲ ಮುಖಂಡರುಗಳ ಬಗ್ಗೆ ನಾನು ವಿವರ ಕೊಡಲೇಬೇಕು ಯಾಕಂದ್ರೆ ಇದು ಸಣ್ಣ ಮಟ್ಟದ ಜಯ ಇಲ್ಲ ಸೊ ಈ ಒಂದು ಹೋರಾಟ ಮಾಡಬೇಕಾದ್ರೆ ನನ್ನ ಎಷ್ಟೋ ಜನ ಮುಖಂಡರುಗಳು ನಾನಾ ಸಮುದಾಯದ ಮುಖಂಡರುಗಳು ನನ್ನ ತೇಜವಾದಿ ಮಾಡಿದ್ದೇವೆ ಅದೇ ಅದಾದಕ್ಕೂ ಸಹ ನಾವು ಬಗ್ಗದೆ ನಾವು ಹಿಡಿದ ಕ್ಷಣವನ್ನು ನಾವು ಸಾಧಿಸಲೇಬೇಕು ಅನ್ಕೊಂಡು ನಾವು ಎಲ್ಲೂ ಸಹ ನಾವು ಕುಗ್ಗದೆ ಸರಿಯಾದ ಸಮಯಕ್ಕೆ ನಿದ್ರೆ ಮಾಡದೆ ಆರೋಗ್ಯವನ್ನು ಹಾಳು ಮಾಡ್ಕೊಂಡು ನಾನು ಒಬ್ಬನೇ ನನ್ನ ಜೊತೆಯಲ್ಲಿ ಕರ್ನಾಟಕ ಭೀಮಾ ಸೇನೆ ಸಂಘಟನೆ ಹೊತ್ತಿಂದ ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲೂ ಸಹ ಭೀಮ ಸೈನಾನಿಗಳ ಜೊತೆ ಕೈ ಇವತ್ತು ನಡೆಯುವಂತಹ ಪತ್ರಿಕಾಗೋಷ್ಠಿ ನಮ್ಮ ಬೆಂಗಳೂರು ಮಾತ್ರ ನಡೀತಾ ಇಲ್ಲ ಇಡೀ ರಾಜ್ಯ ವ್ಯಾಪ್ತಿ ಏಕಕಾಲಕ್ಕೆ ನಾವು ಪತ್ರಿಕಾಗೋಷ್ಠಿ ಮಾಡ್ತಿದ್ದಾರೆ ಅದು ಒಂದು ಕರ್ನಾಟಕ ಭೀಮಸ ಸಂಘಟನೆಯ ಒಂದು ಹಿರಿಮೆ ಅಂತ ಹೇಳೋದಕ್ಕೆ ಬಹಳ ಇಷ್ಟಪಡ್ತೀನಿ ಮೊದಲು ನಾವು ಈ ಒಂದು ವಿಚಾರ ತಗೊಂಡಾಗ ನಮ್ಮ ತೆಲಂಗಾಣ ರಾಜ್ಯದಲ್ಲಿ ನೂರ ಅಡಿ ಬಾಬಾ ಸಾಹೇಬ್ ಸ್ಟ್ಯಾಚು ನಿರ್ಮಾಣ ಮಾಡಿರ್ತಾರೆ ಅದು ಯಾವಾಗ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ ಮೂರು ಬಾಬಾ ಸಾಹೇಬ್ ಜಯಂತೋತ್ಸವ ದಿನ ಅಲ್ಲಿರುವಂತಹ ಮುಖ್ಯಮಂತ್ರಿಗಳು ಘೋಷಣೆ ಮಾಡ್ತಾರೆ ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹತ್ತೊಂಬತ್ತನೇ ತಾರೀಕು ಜನವರಿ ಹತ್ತೊಂಬತ್ತ ಜನ ಜನವರಿ ನಮ್ಮ ಆಂಧ್ರ ಪ್ರದೇಶದಲ್ಲಿರುವಂತಹ ಮಾನ್ಯ ಜಗನ್ಮೋಹನ್ ರೆಡ್ಡಿ ಅವರು ಸಹ ಅದನ್ನ ಸ್ಥಾಪನೆ ಮಾಡ್ತಾರೆ ನಾವು ಕೈಗೊಂಡಂತಹ ಕಾರ್ಯ ವಿಧಿನ ಐದು ದಿನದಲ್ಲಿ ನಾವು ನಮ್ಮೆಲ್ಲ ರಾಜ್ಯಸಭೆ ಮುಖಂಡರು ಯಾಕೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳು ಅನುಯಾಯಿಗಳು ಇಷ್ಟೊಂದು ಬೃಹತ್ಕಾರದ ನಾವು ಜನಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ಯಾಕೆ ಸ್ಥಾಪನೆ ಮಾಡ್ಬೋದು ದೃಢವಾದ ನಿರ್ಧಾರ ತಗೊಂಡು ಜನವರಿ ಇಪ್ಪತ್ತಾರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಪಿ ಏಕಕಾಲಕ್ಕೆ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ಏಕಕಾಲಕ್ಕೆ ನಾವು ಎಲ್ಲ ಜಿಲ್ಲಾ ಮಟ್ಟದಲ್ಲಿರುವಂತಹ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾ ಮೂಲಕ ನಾವು ಒಂದು ಮನವಿಯನ್ನು ಸಲ್ಲಿಸ್ತೇವೆ ಆ ಮನವಿ ಸಲ್ಲಿಸಿದ ನಂತರ ನಾವು ಹಂತ ಹಂತವಾಗಿ ಹೋರಾಟಗಳನ್ನು ನಾವು ಮಾಡಿಕೊಂಡು ಬಂದಿರ್ತೇವೆ ಆಮೇಲೆ ಬೆಳಗಾವಿ ಚಲೋ ಹೋರಾಟದ ಸಂದರ್ಭದಲ್ಲಿ ಬೆಳಗಾವಿ ಚೆಲೋ ಹೋರಾಟ ಸಂದರ್ಭದಲ್ಲಿ ನಾವು ಇಲ್ಲಿನ ಹಿರಿಯ ಹೋರಾಟಗಾರಂತಹ ವೆಣಸಮ್ಮಣ್ಣರವರ ಅದೇ ಶೈತಿಯಲ್ಲಿ ಅಲ್ಲೂ ಒಂದು ಸಹ ನಾವು ಮನವಿ ಕೊಡುವಂತಹ ನಾವು ಕೆಲಸವನ್ನು ಮಾಡುತ್ತೇವೆ ಅದಾದ ನಂತರ ನಾವು ಖರ್ಗೆರೆ ಅವರಿಗೆ ಖರ್ಗೆರೆ ಅವರಿಗೆ ನಾವು ಇಮೇಲ್ ಮೂಲಕ ನಾವು ಒಂದು ಮನವಿ ಪತ್ರ ಸಲ್ಲಿಸುತ್ತೇವೆ ಹಾಗೆ ನಾವು ರಾಹುಲ್ ಗಾಂಧಿ ಅವ್ರಿಗೂ ಸಹ ನಾವು ಇಮೇಲ್ ಮೂಲಕ ನಾವು ಮನವಿಯನ್ನು ಸಲ್ಲಿಸುತ್ತೇವೆ ಅದಾದ ನಂತಹ ನಮ್ಮ ರಾಜ್ಯದ ಗವರ್ನರ್ ಅವರು ಅವ್ರಿಗೂ ಸಹ ಈ ಒಂದು ಬಾಬಾ ಸಾಹೇಬ್ ವಿಚಾರಕ್ಕೆ ನೀವು ಸಹ ನಮಗೆ ಸ್ಪಂದಿಸಬೇಕು ಅಂತ ಅವ್ರಿಗೂ ಸಹ ನಾವು ಮನವಿ ಮಾಡುತ್ತೇವೆ ಹಾಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಮುಖ್ಯ ಕಾರ್ಯದರ್ಶಿಗಳಿಗೆ ಅವ್ರಿಗೂ ಸಹ ನಾವು ಕೊಟ್ಟಾಗೋದಂತಹ ನೀವು ಏನು ಮಾಡಬೇಕು ಅಂತ ಕೇಳ್ತಾರೆ ನಾವು ರಾಮನಗರದಲ್ಲಿ ಮಾಡಬೇಕು ಅಂತ ಹೇಳಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೆಂಗಳೂರಲ್ಲಿ ಎಲ್ಲಿ ಬಂದೋಗಿದ್ರು ಅಂತ ಹೇಳ್ತಾರೆ ನಾವ್ ಹೇಳ್ತೀವಿ ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಲಾಲ್ ನೀರ್ ಬೈ ಬಂದೋಗಿದ್ರು ಅಂತ ಹೇಳಿದಾಗ ಲಾಲ್ ಬಗ್ಗೆ ನಮ್ದೇ ಜಾಗ ಇದೆ ಅಲ್ಲೇ ಮಾಡಿ ಅಂತ ಹೇಳ್ತಾರೆ ನಾವು ಮನವಿ ಕೊಟ್ಟಿದ್ರಿ ಅದೊಂದು ಮನವಿ ಆಮೇಲೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರ ಸುಮಾರು ಎರಡು ಬಾರಿ ಅವರು ಡೇಟ್ ಕೊಟ್ಟಿರ್ತಾರೆ ಡೇಟ್ ಭೇಟಿ ಮಾಡಿ ಆ ಒಂದು ಮೀಟ್ ಸಂದರ್ಭದಲ್ಲಿ ಮಾಡುವಂತ ನಮ್ಮ ಮಧುವರಿಯರು ಕೈ ಜೋಡಿಸಿರು ಹಾಗೆ ನಮ್ಮ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬರು ಅವ್ರಿಗೂ ಸಹ ನಾವು ಎರಡು ಬಾರಿ ಭೇಟಿ ಮಾಡಿ ಅವ್ರಿಗೆ ನಾವು ಮನವಿ ಕೊಟ್ಟಿರ್ತೇವೆ ಹಾಗೆ ನಮ್ಮ ಪರಮೇಶ್ವರ್ ಸಾಹೇಬರು ಪರಮೇಶ್ವರ್ ಸಾಹೇಬರು ಗೃಹ ಮಂತ್ರಿಗಳು ಅವ್ರಿಗೂ ಸಹ ನಾವು ಹಲವಾರು ಬಾರಿ ಭೇಟಿ ಮಾಡಿ ಈ ಒಂದು ನಾವು ಮನವಿ ಕೊಟ್ಟಿರ್ತೇವೆ ಹಾಗೆ ನಮ್ಮ ಮಹಾದೇವಪ್ಪ ಸಾಬ್ ಸಮಾಜ ಕಲ್ಯಾಣ ಸಚಿವರಂತಹ ಮಹದೇವಪ್ಪ ಸಹೇಬ್ರು ಈ ಬಗ್ಗೆ ನಾವು ಹೇಳಬೇಕು ಅನ್ಸುತ್ತೆ ಬಹಳ ರಾಜ್ಯ ಸರ್ಕಾರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾಗಿಂದ ನಮ್ಮ ಪರಿಷ್ಠ ಜನಾಂಗಕ್ಕೆ ನಾವೇನ ಕೊಡುಗೆ ಕೊಡಬೇಕು ಕೊಡುಗೆ ಕೊಡಬೇಕು ಅಂತ ಹೇಳಿ ನಿರಂತರವಾಗಿ ಸಮುದಾಯದ ಪರವಾಗಿ ನಿಂತ್ಕೊಂಡಂತಹ ಏಕೈಕ ನಮ್ಮ ಮುಖಂಡಕ್ಕೆ ನಾನು ಬಹಳ ನಾನು ಖುಷಿ ಪಡ್ತೇನೆ ಹಾಗೆ ನಮ್ಮ ಸ್ಪೀಕರ್ ಯು ಟಿ ಖಾದರ್ ಸಾಹೇಬರು ಯು ಟಿ ಖಾದರ್ ಸಾಹೇಬ್ರೂ ಸಹ ಭೇಟಿ ಮಾಡಿ ನಾವು ಕರ್ನಾಟಕ ರಾಜ್ಯದಲ್ಲಿ ನಾವು ಬಾಬಾ ಅವರ ಪ್ರತಿಮೆ ಆಗಲೇಬೇಕು ಅಂತ ಅವ್ರಿಗೂ ಸಹ ನಾವು ಮನವಿ ಮಾಡುತ್ತೇವೆ ಹಾಗೆ ಸತೀಶ್ ಜಾನಕಿಹೊಳಿ ಸಾಹೇಬರು ಅವ್ರಿಗೂ ಸಹ ನಾವೆಲ್ಲ ಮುಖಂಡರು ಸಹ ಸೇರಿ ಅವ್ರಿಗೂ ಸಹ ನಾವು ಮನವಿ ಮಾಡಿದ್ದೇವೆ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಮಣಿವಣ್ಣನ್ ಸಾಹೇಬರು ಅವ್ರಿಗೂ ಸಹ ನಾವು ಭೇಟಿ ಮಾಡಿ ಈ ಒಂದು ವಿಚಾರಕ್ಕೆ ನಾವು ಮನವಿ ಮಾಡಿದ್ದೇವೆ ಹಾಗೆ ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರಾದಂತಹ ರಾಕೇಶ್ ಕುಮಾರ್ ಅವರು ಅವ್ರಿಗೂ ಸಹ ನಾವು ನಾವು ಮನವಿಯನ್ನು ಸಲ್ಲಿಸುತ್ತೇವೆ ಹಾಗೆ ನಮ್ಮ ಬಹಳ ಖುಷಿಯಾಗುತ್ತೆ ಈ ಬಗ್ಗೆ ಹೇಳಿದಾಗ ಇವನ್ನ ನಾವು ನಮ್ಮ ಪ್ರಿಯಾಂಕಾ ಖರ್ಗೆ ಸಾಹೇಬ ಮನವಿ ಕೊಡಲು ಹೋದಂತಹ ಸಂದರ್ಭದಲ್ಲಿ ನಮ್ಮನ್ನು ಕುಳಿದುಕೊಂಡು ಅದೇ ಜಾಗದಲ್ಲಿ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಫೋನ್ ಮೂಲಕ ಮಾಡಿಕೊಂಡು ಈಗ ಒಂದು ಬಹಳ ಒಂದು ಅದ್ಭುತವಾದಂತಹ ಒಂದು ಕಾನ್ಸೆಪ್ಟ್ ಬಂದಿದೆ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಜೊತೆಗೆ ನಾವು ಮ್ಯೂಸಿಯಂ ಸಹ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಆ ಸ್ಥಳದಲ್ಲಿ ನಮಗೆ ಕೊಟ್ಟಂತಹ ಮಹಾನ್ ನಾಯಕ ಅಂತ ಹೇಳೋದಕ್ಕೆ ನಾನು ಬಹಳ ಇಷ್ಟಪಡ್ತೀನಿ ಹಾಗೆ ನಮ್ಮ ಕೃಷ್ಣ ಬೈರೇಗೌಡರು ಭೇಟಿ ಮಾಡಿದಾಗ ಅವರು ಸಹ ಬಹಳ ಒಂದು ಆತ್ಮೀಯತೆಯಿಂದ ಮುಖ್ಯಮಂತ್ರಿಗಳನ್ನ ಮಾತಾಡ್ತೀನಿ ಬಹಳ ಒಂದು ಒಳ್ಳೆ ಬೇಡಿಕೆ ನಾವು ಮಾಡೇ ತಿರ್ತೀರಿ ಅಂತ ನಮ್ಗೂ ಸಹ ಅವರು ಹೇಳಿದ್ರು ಸಾರಿಗೆ ಸಚಿವರಾದಂತಹ ನಮ್ಮ ರಾಮನಂದರೆ ರೆಡ್ಡಿ ಸಾಹೇಬರು ಸೊ ಅವರು ಸಹ ನಮಗೆ ತಕ್ಷಣ ನಮಗೆ ಲೆಟರ್ ಬರ್ತೀವಿ ಮನೆ ಮುಖ್ಯಮಂತ್ರಿಗಳಿಗೆ ಅದು ಕೊಡುವಂತಹ ಕೆಲಸ ಮಾಡಿದ್ರು ಹಾಗೆ ಜಮೀರ್ ಅಹಮದ್ ಅವರು ಹಾಗೆ ಜಮೀರ್ ಅಹಮದ್ ಸಹ ಮೀಟ್ ಮಾಡಿದಾಗ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅತ್ಯಂತ ಗೌರವ ಒಲವು ಇರೋದ್ರಿಂದ ಅವರು ಸಹ ನಮ್ಗೆ ಸ್ಪಂದಿಸಿದ್ರು ಅದೇ ರೀತಿ ಪ್ರದೀಪ್ ಈಶ್ವರ್ ಅವರು ಪ್ರದೀಪ್ ಈಶ್ವರ್ ಅವರು ಬಹಳ ಈ ಒಂದು ಕಾರ್ಯ ನಾನು ಆಗ್ಲೇ ಮಾನ್ಯ ಮುಖ್ಯಮಂತ್ರಿಗಳಿಂದ ನಾನು ಮಾತಾಡಿದರೆ ನಮ್ಮ ಗಮನಕ್ಕಿದೆ ಖಂಡಿತ ನಾನು ಮಾತಾಡ್ತೀನಿ ಈ ಒಂದು ಕಾರ್ಯ ಆಗಲೇಬೇಕು ಅಂತ ಅವರು ಸಹ ನಮಗೆ ಭರವಸೆ ನೀಡಿದ್ರು ಹಾಗೆ ಮಹಿಳಾ ಅಧ್ಯಕ್ಷರಾದಂತಹ ನಾಗರತ್ನ ಮೇಡಮ್ ಅವರು ಸಹ ಬುದ್ಧ ಬಸವ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಒಳಗೊಂಡು ಇವತ್ತೇನು ಎಷ್ಟೋ ಜನ ಹೆಣ್ಮಕ್ಳು ರಾಜ್ಯದಲ್ಲಿ ತಪ್ಪಲೇ ಆಗಿದ್ರು ಆದ್ರೆ ನಮ್ಮ ನಾಗರತ್ನ ಮೇಡಮ್ ಒಂದು ಮಹಿಳಾ ಅಧ್ಯಕ್ಷ ಆಗುವ ಮೇಲೆ ಆ ತಪ್ಪಲಿ ಸ್ಥಾನನ ಒಂದು ತುಂಬಿದ್ದಾರೆ ಸೊ ಬಹಳ ತಾಯಿ ಸ್ಥಾನ ತುಂಬಿದ್ದಾರೆ ಬಹಳ ಖುಷಿ ಆಗುತ್ತೆ ಹಾಗೆ ನಾಗಲಕ್ಷ್ಮಿ ಮೇಡಮ್ ನಾಗಲಕ್ಷ್ಮಿ ಮೇಡಮ್ ಸೊ ಹಾಗೆ ಹಾಗೆ ನಮ್ಮ ಬೈರತಿ ಸುರೇಶ್ ಅವರು ಬೈರತಿ ಸುರೇಶ್ ಅವ್ರನ್ನ ಭೇಟಿ ಮಾಡಿದಾಗ ತಕ್ಷಣ ಸಮಾಜ ಕಲ್ಯಾಣ ಇಲಾಖೆಯ ಮಾದೇವ ಪ್ರಸಾದ್ ಅವರಿಗೆ ಫೋನ್ ತಗೊಂಡು ಹಣ ಒಂದು ಬಹಳ ಒಂದು ಒಂದು ಪ್ರಪೋಸಲ್ ಬಂದಿದೆ ನಾನು ಬೆಂಗಳೂರಲ್ಲಿ ನೀವೆಲ್ಲ ಸ್ಥಳ ನಿಗದಿ ಮಾಡ್ತೀರೋ ಆ ಸ್ಥಳ ನಿಗದಿ ಮಾಡಕ್ಕೆ ನಾನು ಜಾಗ ಕೊಡ್ತೀನಿ ಹೇಳಿ ಅವರು ಮನೆ ಮುಖ್ಯಮಂತ್ರಿಗಳಿತ್ತು ಅವರು ಸಹ ಮಾತಾಡಿದ್ರು ಮತ್ತೆ ನಮ್ಮ ವಿವಿಧ ವಿಧಾನ ಪರಿಷತ್ ಸದಸ್ಯರಾದಂತಹ ನಮ್ಮ ಮಧು ಸಾರ್ ಅವರು ಅವ್ರೂ ಸಹ ನನಗೆ ಬೆಂಬಲ ಕೊಟ್ಟರು ಅವ್ರಿಗೂ ಸಹ ಈ ಮೂಲಕ ನಾನು ಧನ್ಯವಾದ ಸಲ್ಲಿಸುತ್ತೇನೆ ಮತ್ತೆ ಸಂತೋಷ್ ಲಾಡ್ ಸಾರ್ ಅವರು ಅವನು ಸಹ ಭೇಟಿ ಮಾಡಿದ್ರಿ ಅವ್ರಿಗೂ ಸಹ ನಮಗೆ ಬಹಳ ಸಕಾರಾತ್ಮಕವಾಗಿ ಸ್ಪಂದಿಸಿದ್ರು ಅವ್ರಿಗೂ ಸಹ ಈ ಮೂಲಕ ಧನ್ಯವಾದ ಸಲ್ಲಿಸುತ್ತೇನೆ ಮತ್ತೆ ನಮ್ಮ ನಾರಾಯಣ ಸ್ವಾಮಿ ಅವರು ಕೋಲಾರ ಜಿಲ್ಲೆಯ ಒಂದು ಶಾಸಕರು ಅವ್ರಿಗೂ ಸಹ ಈ ಮೂಲಕ ಅವ್ರನ್ನು ಭೇಟಿ ಮಾಡಿದ್ರಿ ಅವ್ರಿಗೂ ಸಹ ಈ ಮೂಲಕ ನಾವು ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ ಹಾಗೆ ಡಿ ಸುಧಾಕರ್ ಅವರು ಚಿತ್ರದುರ್ಗ ಜಿಲ್ಲೆ ಡಿ ಸುಧಾಕರ್ ಅವರು ಅವ್ರಿಗೂ ಸಹ ನಾವು ಮನವಿ ಸಲ್ಲಿಸಿದ್ರಿ ಅವ್ರನ್ನು ಸಹ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಮಾಡಿದ್ರು ಹಾಗೆ ಬಾಲಣ್ಣರವರು ಸೊ ಬಾಲಣ್ಣರವರು ಅವ್ರಿಗೂ ಸಹ ನಾವು ಮನವಿ ಸಲ್ಲಿಸಿದ್ರೆ ಅವ್ರನ್ನು ಸಹ ಇದಕ್ಕೆ ಈ ಮೂಲಕ ಅವರಿಗೆ ಧನ್ಯವಾದ ಸಲ್ಲಿಸುತ್ತೇವೆ ಹಾಗೆ ನಮ್ಮ ಕೆ ಎಚ್ ಮುನಿಯಪ್ಪರವರು ಕೆ ಎಚ್ ಮುನಿಯಪ್ಪರವರು ಸಹ ನಾವು ಮನವಿ ಪಾಪ ಸಲ್ಲಿಸಿದ್ರಿ ಅವರು ಸಹ ಈ ಮೂಲಕ ನಾವು ಧನ್ಯವಾದ ಸಲ್ಲಿಸುತ್ತೇವೆ ಹಾಗೆ ನಮ್ಮ ಆನೆಕಲ್ ಶಾಸಕರಾದಂತಹ ಶಿವಣ್ಣ ಸೊ ಅವ್ರಿಗೂ ಸಹ ನಾವು ಈ ಮೂಲಕ ಮನವಿ ಕೊಟ್ಟಿದ್ರಿ ಈ ಮೂಲಕ ಅವ್ರಿಗೂ ಸಹ ನಾವು ಧನ್ಯವಾದ ಸಲ್ಲಿಸುತ್ತೇವೆ ಹಾಗೆ ನಮ್ಮ ಧ್ರುವ ನಾರಾಯಣ್ ಸಾಹೇಬರು ಮನವಿ ಕೊಟ್ಟಿದ್ರಿ ಅವ್ರಿಗೂ ಮೂಲಕ ಈ ಮೂಲಕ ನಾವು ದರ್ಶನ್ ದರ್ಶನ್ ಧ್ರುವ ಅವರು ಅವ್ರಿಗೂ ಸಹ ಈ ಮೂಲಕ ನಾವು ಧನ್ಯವಾದ ಸಲ್ಲಿಸುತ್ತೇವೆ ಹಾಗೆ ಹಿರಿಯ ಹೋರಾಟಗಾರರಂತಹ ಅಂಬೇಡ್ಕರ್ ವಾದಿಗಳು ಬಿ ಗೋಪಾಲ್ ಸಾಹೇಬರು ಅವರು ನನ್ನ ಜೊತೆ ನೀವು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬಹಳ ಖುಷಿಯಿಂದ ಆತ್ಮೀಯತೆಯಿಂದ ನನಗೆ ಎಲ್ಲ ರೀತಿಯೂ ಸಹಕಾರ ಕೊಟ್ಟರು ಅವ್ರಿಗೂ ಸಹ ಈ ವೇದಿಕೆ ಮೂಲಕ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಹಾಗೆ ನಮ್ಮ ಮಾವಡಿ ಶಂಕರ ಸಾಹೇಬರು ಸೊ ಮಾವಡಿ ಶಂಕರ ಸಾಹೇಬರು ನೇರವಾಗಿ ನನ್ನ ಜೊತೆಲಿ ಬಂದು ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಮಹಾದೇವಪ್ಪ ಸಹ ಮಾತಾಡಿ ನನಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದರು ಅವರು ಕೂಡ ಈ ಮೂಲಕ ನಾನು ಧನ್ಯವಾದ ಸಲ್ಲಿಸುತ್ತೇನೆ ಹಾಗೆ ನಮ್ಮ ಶಿವಶಂಕರ್ ಸಾಹೇಬರು ಸೊ ಈ ಬಗ್ಗೆ ನಿಮಗೆ ಗೊತ್ತಿರಬೇಕು ನಮ್ಮ ದಲಿತ ಕವಿ ಸಿದ್ದಗಯ್ಯ ಸಾಹೇಬರ ತಮ್ಮ ಅವರು ಸಹ ನಾವು ಮನವಿ ಕಪ್ಪಿಸ ಅವ್ರಿಗೆ ಈ ಮೂಲಕ ನಾವು ಧನ್ಯವಾದ ಸಲ್ಲಿಸುತ್ತೇನೆ ಆಮೇಲೆ ಈ ಒಂದು ವಿಚಾರ ನಾನು ಹೇಳಲೇಬೇಕು ನಾವು ಕರ್ನಾಟಕ ಪಿಂಚಣಿ ಸಂಘಟನೆ ವತಿಯಿಂದ ಹದಿಮೂರನೇ ತಾರೀಕು ಫೆಬ್ರವರಿ ನಾವು ರಾಜ್ಯ ಏಕಕಾಲಕ್ಕೆ ಏಕಕಲಕ್ಕೆ ನಾವು ಪತ್ರಿಕಾಗೋಷ್ಠಿ ಮಾಡಬೇಕು ಅಂತ ನಾವು ಪ್ಲಾನ್ ಮಾಡಿದಾಗ ನಿಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರು ಸುಮಾರು ರಾಜ್ಯ ನಾವು ಪತ್ರಿಕೆ ಗೋಷ್ಠಿ ಮಾಡಿದಾಗ ಸುಮಾರೊಂದು ಎಪ್ಪತ್ತೈದು ಪತ್ರಿಕೆಗಳಲ್ಲಿ ರಾಜ್ಯ ವ್ಯಾಪ್ತಿ ಎಪ್ಪತ್ತೈದು ಪತ್ರಿಕೆಗಳಲ್ಲಿ ಈ ಒಂದು ವಿಚಾರನ ಮುದ್ರಣ ಮಾಡಿ ರಾಜ್ಯ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಮತ್ತು ನಾಗರಿಕರಿಗೆ ತಿಳಿಸಿದಂತಹ ಹೆಮ್ಮೆ ಬಹಳ ಖುಷಿ ಇವತ್ತೇನಾದರೂ ಇವತ್ತೇನಾದ್ರೂ ಈ ಒಂದು ಈ ಒಂದು ಕೆಲಸ ಬಹಳ ಸರ್ಕಾರ ಘೋಷಣೆ ಮಾಡಿದೆ ಅಂತಂದ್ರೆ ಅದಕ್ಕೆ ಮೂಲತಃ ಕಾರಣ ಪತ್ರಿಕಾ ಹುಡುಗರು ಅಂತ ಹೇಳೋದಕ್ಕೆ ನಾನು ಬಹಳ ಹೆಮ್ಮೆ ಪಡ್ತೀನಿ ಮೊದಲಿಗೆ ನಾವೆಲ್ಲರೂ ಸೇರಿ ನಿಮ್ಗೆ ನಿಂತಿ ಪತ್ರಿಕಾ ಮಾಧ್ಯಮದವರಿಗೆ ನಿಂತಿ ನಿಮ್ಗೆಲ್ಲರಿಗೂ ಸಹ ನಾವು ಅಭಿನಂದನೆ ಸಲ್ಲಿಸಿ ನಾವು ಅಭಿನಂದನೆ ಸಲ್ಲಿಸುತ್ತೇವೆ ಹಾಗೆ ಹದಿನೆಂಟನೇ ತಾರೀಕು ಫೆಬ್ರವರಿ ಹದಿನೆಂಟನೇ ತಾರೀಕು ಬಜೆಟ್ ಪೂರ್ವಭಾವಿ ಸಭೆ ಕರೀತಾರೆ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ ಪೂರ್ವಭಾವಿ ಸಭೆ ಕರೆದಾಗ ನಮ್ ಗಮನಕ್ಕೆ ಬಂದಿದೆ ಸುಮಾರು ಐನೂರು ಸಂಘಟನೆಗಳು ಆ ಪೂರ್ವಭಾವಿ ಸಭೆಯಲ್ಲಿ ಐನೂರು ಸಂಘಟನೆಗಳು ಸೇರುತ್ತೆ ಐನೂರು ಸಂಘಟನೆಗಳಲ್ಲಿ ಅಲ್ಲೂ ಸಹ ನಮ್ಮ ಕರ್ನಾಟಕ ಅಭಿವೃದ್ಧಿ ಸಂಘಟನೆ ಐನೂರು ಸಂಘಟನೆಗಳನ್ನು ಸೇರಿ ನಾವು ಒಂದು ಪ್ರತಿನಿಧಿಯಾಗಿ ನಾವು ಅಲ್ಲಿ ಒಂದು ಮೆನ್ಶನ್ ಮಾಡ್ತೀರಿ ನಮ್ ಸ್ಟ್ಯಾಚು ಬೇಕು ಹೌದು ಎರಡು ನಿಮಿಷ ಆಯ್ತು ಅದನ್ನು ಎಲ್ಲ ಅಲ್ಲಿರುವಂತಹ ಎಲ್ಲ ಮುಖ ಸಹ ನಮಗೆ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಕೊಟ್ಟಂತಹ ಬೆಂಬಲ ತಮ್ಮ ಮುಂದೆ ನಾನು ವ್ಯಕ್ತಪಡಿಸಿದ ಹಾಗೆ ನಾವು ಹೋರಾಟ ಮಾಡ್ತೀರಿ ಫ್ರೀಡಂ ಪಾರ್ಕ್ ಅಲ್ಲಿ ಆರನೇ ತಾರೀಕು ಮಾರ್ಚ್ ಆರನೇ ತಾರೀಕು ಹೋರಾಟ ಮಾಡ್ತೀವಿ ಆ ಹೋರಾಟ ಪ್ರತಿಗಳು ಸಹ ಇಲ್ಲಿದೆ ಅದಕ್ಕೂ ಸಹ ಧನ್ಯವಾದ ಆಮೇಲೆ ಗಮನಿಸಿದಂತಹ ಮನೆ ಮುಖ್ಯಮಂತ್ರಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಉತ್ಸವ ದಿನ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತೋತ್ಸವ ದಿನ ವಿಧಾನಸೌಧದ ಮುಂಭಾಗ ಘೋಷಣೆ ಮಾಡ್ತಾರೆ ನಾವು ರಾಜ್ಯದಲ್ಲಿ ಅತಿ ಎತ್ತರದ ಬಾಬಾ ಸಹ ಅವರ ಪ್ರತಿಮೆ ನಾವು ನಿರ್ಮಾಣ ಮಾಡೇ ಮಾಡ್ತೀವಿ ಅಂತ ಘೋಷಣೆ ಮಾಡ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ ಸಂಬಂಧಪಟ್ಟಂತಹ ಎಲ್ಲ ಸಚಿವ ಸಂಪುಟದ ಸಹಯೋಗಿಗಳಿಗೆ ನಾವು ಈ ಮೂಲಕ ನಾವು ಧನ್ಯವಾದ ತಿಳಿಸುತ್ತೇನೆ ಹಾಗೆ ಅದೇ ರೀತಿ ಮೊನ್ನೆ ನಡೆದಂತಹ ಸಚಿವ ಸಂಪುಟದ ಸಭೆಯಲ್ಲಿ ಸ್ಥಳ ನಿಗದಿ ಮಾಡ್ತಾರೆ ಮತ್ತೆ ಅದಕ್ಕೆ ಹಣ ಎತ್ತಿಡ್ತಾರೆ ಮತ್ತೆ ನೀಲಿ ನಕ್ಷೆ ಬಿಡುಗಡೆ ಮಾಡ್ತಾರೆ ಅದೇ ಒಂದು ಅದನ್ನು ಸಹ ನಾವು ತಿಳ್ಕೊಂಡಿತ್ತು ಇದೇ ನಿಮ್ಮ ಮಾಧ್ಯಮರ ಮುಖಾಂತರ ಸೊ ಇಲ್ಲಿ ನಮ್ಮ ವಿಜಯವಾಣಿ ಪೇಪರ್ ಅಲ್ಲಿ ಬಹಳ ಒಂದು ಅಡಿ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಆದಿಯ ಒಂದು ವಿಚಾರಗಳು ಮತ್ತೆ ಟೀಮ್ ಪಾರ್ಕ್ ಮಾಡ್ತೀವಿ ಮತ್ತೆ ಮಿನಿ ಮಾಡ್ತೀನಿ ಅಂತ ಹೇಳಿ ಎಲ್ಲ ಸಂಬಂಧಪಟ್ಟ ಎಲ್ಲಾನು ಸಹ ಇಲ್ಲಿ ತಮ್ಮ ಮುಂದೆ ನಾವು ಪ್ರಸ್ತುತ ಪಡ್ತಿದ್ದೇವೆ ಇದಕ್ಕೆಲ್ಲ ಮೂಲತಃ ಕಾರಣ ಸೊ ಎಲ್ಲ ನಮ್ಮ ಕರ್ನಾಟಕ ಪಿಂಚಣಿ ಸಂಘಟನೆಗೆ ನಮ್ಗೆ ಬೆಂಬಲವಾಗಿ ನಿಂತಹ ಕರ್ನಾಟಕ ರಾಜ್ಯದಲ್ಲಿರುವಂತಹ ಎಲ್ಲ ದಲಿತ ಪರ ಸಂಘಟನೆಗಳ ಮುಖಂಡರುಗಳಿಗೆ ನಮ್ಮ ಬೆಂಗಳೂರಿನಿಂದ ಎಲ್ಲರಿಗೂ ಮತ್ತೆ ವಿಶೇಷವಾಗಿ ನಮ್ಮ ಜೊತೆಗೆ ಕೈ ಎಲ್ಲ ಕರ್ನಾಟಕ ಪಿಂಸಣ ಸಂಘಟನೆಯ ಮೂವತ್ತೊಂದು ಜಿಲ್ಲಾ ಅಧ್ಯಕ್ಷಗಳಿಗೆ ಮತ್ತೆ ರಾಜ್ಯ ಮುಖಂಡರುಗಳಿಗೆ ಮತ್ತೆ ತಾಲೂಕು ಮುಖಂಡಗಳಿಗೆ ಮತ್ತೆ ಒಬ್ಬ ಗ್ರಾಮ ಮುಖಂಡರಿಗೂ ಸಹ ಈ ಮೂಲಕ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಇದು ವಿಶೇಷವಾಗಿ ಇವತ್ತು ನಾವು ಕರೆದಂತಹ ಪತ್ರಿಕಾಗೋಷ್ಠಿ ಮೂಲಕ ಇಲ್ಲಿರುವಂತಹ ಪತ್ರಕರ್ತರಿಗೆ ನಾವು ಸಿಹಿ ಹಂಚಿ ಪತ್ರಕರ್ತರಿಗೆ ಸಿಹಿ ಹಂಚಿ ಮತ್ತೆ ಹೊರಗಡೆ ಇರುವಂತಹ ಎಲ್ಲ ನಮ್ಮ ಇವರಿಗೆಲ್ಲ ಸಿಹಿ ಹಂಚಿ ಈ ಒಂದು ಪತ್ರಿಕೆ ಆಯೋಜನೆ ಮಾಡಬೇಕು ಅಂತ ನಾವು ನಿರ್ಧಾರ ಮಾಡಿಕೊಂಡಿದ್ರೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ತೆಗೆದುಕೊಂಡಂತಹ ನಿರ್ಧಾರ ದಯವಿಟ್ಟು ಮಾನ್ಯ ನಮ್ಮ ಪತ್ರಿಕಾ ಮಿತ್ರರು ಪಬ್ಲಿಕ್ ಗೆ ಈ ವಿಚಾರವನ್ನು ತಲುಪಿಸಿ ರಾಜ್ಯ ಸರ್ಕಾರ ಮುಟ್ಟುವ ಹಾಗೆ ಈ ಒಂದು ವಿಚಾರವನ್ನು ಪ್ರಸ್ತುತ ಕೊಡಬೇಕು ಅಂತ ಈ ಮೂಲಕ ನಾನು ಕೇಳಿಕೊಂಡು